ಬಿಸೋದ
ಅಜ್ಜ
ಅಜ್ಜ
ಕೊಡು ಬಜ್ಜಿ ತಂದಿನಿ ತಿನ್ನು ಬಾ.
ಸಿರಿ ಬಜ್ಜಿ
ಕೊಡು ಕೊಡಲ್ಲ ಕೊಡಂದೆ.
ತಗೋ.
ಯಾರು ಸೋತಾರ ನೋಡ್ಬೇಕೀಗ.
ಅಜ್ಜ ಕೊಡು.
ಮ ನಿಮ್ಮ ಕಣ್ಣು ಗಿಣ್ಣು ಕಟ್ಕೊಡ್ರಿ, ಆ ನೆಲಕ್ಕೆ ಕೊಡ್ರಿ.
ಅವನ್ ಕೈಯಾಗ ಕೊಡ ಇರ್ತಾನ ಪಿಲ್ಯ. ಬಾಗು ಮೇಡಮ್ ಇಲ್ಲಿ ನೋಡ್ರಿ ಎಂತ ಹೊಲ ಎಲ್ಲದಿ
ಇಲ್ಲದಿ ನೋಡ್ರಿ, ಕೈ ಕಾಣತ್ರಿ.
ಬರ್ತಂತೇಳಿವ. ಒಂದ್ ಒಟ್ಟು ಕಣ್ಣಾಗ ಸಿಡಿಸ್ಕೋದ ಸಿಡಿಸ್ಕೋದ ನೋಡಿ.
ಏನ್ ಮೇಡಮ್ರಿ, ಗಿಡ ನನ್ಕಿಂತ ಹೈಟ್ ಆಗ್ಬಿಟ್ಟಾವು, ಕಣ್ಣಿಗೆ ಬಿಡ್ತೀನಂತ.
ಹಿಂದ ಏನ ಏನ ಐತಲ್ಲ ಅದ್ ಹಾಡ, ಒಟ್ಟ ಬೇಜಾರು ಮಾಡ್ಕೋಬ್ಯಾಡ್ರಿ ಮುದ್ದು ಹುಡುಗ ಕಣ್ರಿ, ಅಲ್ಲ ಪೆದ್ದು ಹುಡುಗ ಕಣ್ರಿ, ಮುದ್ದು ಮಾಡಿ ನೋಡ್ರಿ, ಒಂದ್ಸಲ ಹೇಳ್ತೀನಿ I love you ರೀ, I love you ರೀ, I love you ರೀ, ನೀವಂದ್ರೆ ನಂಗೆ ತುಂಬಾ ಇಷ್ಟ ಕಣ್ರಿ, I love ಮತ್ತೇನ I miss you ರೀ.
ಯಾರು ಅರ್ಧಂಬರ್ಧ
ನೋಡ್ರಿ ಇಷ್ಟ ಅದ ನಮ್ಮ ಭಾಗ್ಯ.
ನಮ್ ನೋಡ್ರಿ, ಅರ್ಧಂಬರ್ಧ ಸಾಂಗ್ ಆಡ್ತೀವ್ರಿ ನಾವ್ ಯಾವಾಗ್ಲು.
ನಮ್ಗೆ ಆಡಕ್ ಬರಲ್ಲ, ಸುಮ್ ಬಾತ್ರೂಮ್ ಸಿಂಗರ್ ಇದ್ದಂಗೆ ನಾವು. ಪಕ್ಕ ಪಿ ಇದು ಸಿಂಗರ್ ಅಲ್ಲ ನಾವು, ಬಾತ್ರೂಮ್ ಸಿಂಗರ್. ಬಲ್ತಾವಲ್ಲ ಕಾಯಿ
ಹ್ಮ್ ಒಣಗಾಕತ್ತಾವ ಹಂಗ ಅವ.
ಅಲ್ಲ. ಹ್ಞೂ ಇನ್ನು ಇನ್ನ ಭಾಳ ದಿನ ಬರಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಆಂಟಿ ಒಣಗಿದ್ ನೋಡಿ, ಇಲ್ಲಿ ಒಣಗ್ಯಾವ ನೋಡ್ರಿ ಇವು.
ಒಣಗಿದ್ ನೋಡ್ರಿ. ತೊಗರಿ ತೊಗರಿ ಬೇಳೆ ಮಾಡೋ ಬೇಳೆ ಕಾಳು ಇದೆ ರೀ. ತೊಗರ್ದಾಲ್ ತೊಗರ್ದಾಲ್, ಗೋವಾ ಕಡೆ ತೊಗರ್ದಾಲ್ ತೊಗರ್ದಾಲ್ ಅಂತಾರ. ಚಪ್ಪಲ್ ಹಾಕೊಂಬ ನೀನು. ಹ್ಮ್
ಹಂಗ ಚರಿ ತುಂಬಾ ತುಂಬ್ಕೊಂಡ್ ಬರ್ತಿದ್ ಅಂತ
ಎಲ್ಲಿ
ಮೊದ್ಲು ಅಲ್ಲಿ ಮನ್ಮತ್ತ ಅಲ್ಲ.
ಮನ್ಮಂತ್ನಾಳದಾಗ ಟಾಯ್ಲೆಟಿಗೆ ಹೋಗ್ರಿ ಮೊದಲ.
ಹ್ಮ್
ಟಾಯ್ಲೆಟ್ ಎಲ್ಲ ಆದ್ಮೇಲೆ ಅದ ಚರಿಗ್ಯಾಗನ ತೊಗರಿಕಾಯಿ ಹರ್ಕೊಂಡ್ ಈಗೂ ಹಂಗ ಮಾಡ್ತಾರೆ ಹಳ್ಳಿ ಕಡೆ. ಯಾರು ಏನು ಅನ್ಕೊಳಕ್ ಹೋಗ್ಬೇಡ್ರಿ, ರಿಯಲ್ ಆಗಿ ಹೇಳ್ತೀನಿ ನಾನು. ಅಯ್ಯೋ ಕ್ಲೀನು ಹಂಗ ಹಿಂಗ ಅಂತೇಳಿ ಸ್ವಚ್ಛ ಹೇಳಂಗಿಲ್ಲ. ಯಾಕಂತಂದ್ರ ನಮ್ಮ ಮಾವಾರು ಈಗ ಹೊರಗಡೆ ಹೋಗಿರ್ತಾರ ಅನ್ಕೋರಿ. ಈಗ ಊರ್ ಕಡೆ ಹಂಗ್ರಿ ಜಾಸ್ತಿ ಬಾತ್ರೂಮ್ ಯೂಸ್ ಮಾಡಂಗಿಲ್ಲ, ಆ ಇದ್ರಾಗೆ ಹೋಗ್ತಾರಪ್ಪ, ಹೊಲ ಕಡೆ ಹಿಂಗೆ ಹೋಗಿರ್ತಾರ ಹೊರಗೆ ಬಾತ್ರೂಮಿಗೆ ರೀ, ಟಾಯ್ಲೆಟ್ರಿಗೆ ರೀ. ಇಶಿ ಕುಂದ್ರಾಕ್ರಿ ಪಕ್ಕ ಅರ್ಥ ಆತಿಲ್ರಿ.
ಅವತ್ತು ಐದೂವರೆ ಬಸ್.
ಹ್ಮ್ ಹ್ಮ್ ಓ ಈಗ ಹಾಕೊಂಬಂದೆ, ಗುಡ್ ಬಾಯ್. ಅಲ್ಲೆಲ್ಲ ಹೊರಗೆ ಹೋಗಿರ್ತಾರ ನೋಡ್ರಿ. ನಮ್ಮ ಮಾವಾರನು ಹಂಗೆ ಹೊಲ್ದಾಗ ಹೋಗಿದ್ರ, ಹೊಲ್ದಾಗ ಏನಾದ್ರು ಹಿಂಗ ಏನ್ರಿಪ್ಪ ಹ್ಮ್ ಕಿರ್ಸಾಲಿ ಕಿರ್ಸಾಲಿ ಜಾಸ್ತಿ ರೊಕ್ಕ ಕೊಟ್ಟು ಕೊಂಡಂಗಿಲ್ರಿ. ಕಿರ್ಸಾಲಿ, ರಾಜಗಿರಿ ಇಂಥವೇನಾದ್ರೂ ಕಬ್ಬಿನ ಹೊಲ್ದಾಗ ಆತು ಇಲ್ಲ ತೋಟ ಪಟ್ಟಿ ಒಳಗ ಇವು ಜಾಸ್ತಿ ಸಿಗ್ತಾವು. ಇವೆಲ್ಲ ಇದ್ವು ಅಂದ್ರ ನಮ್ಮ ಮಾವಾರನು ಹರ್ಕೊಂಡ್ ಬಂದಿರ್ತಾರೆ.
ಹಂಗ್ಯಾರ ಹಳ್ಳಿ ಕಡೆ ನಡಿತೈತಿ.
ಹಳ್ಳಿ ಕಡೆ ಜಾಸ್ತಿ ಕಾಯಿಪಲ್ಯ ಊರಾಗ ತೊಗೊಂಬರಲ್ರಿ, ಇಲ್ಲೇ ಹೊಲ್ದಾಗ ಹಾಕಿರ್ತಾರ್ರಿ.
ಹ್ಮ್
ಕೇರ್ ಕೊಡ್ತಾರ, ಒಬ್ರೊಬ್ರು ಇಸ್ಕೊಂತಾರ್ರಿ.
ಮತ್ತೇನಪ್ಪ ಅಂತಂದ್ರ ಏನಪ್ಪ ಸರ್ ಸಿಸ್ಟರ್ ಹಿಂಗೆ ಹೇಳಿದ್ರು ಅದನ್ನೇ ಇದು ಟಾಯ್ಲೆಟ್ಗೊಂದು ಬಂದು ಹರ್ಕೊಂಬರ್ತಾರಲ್ಲ ಅಂತೇಳಿ ಬಂದಿಂದ ಮತ್ತು ಅದನ್ನ ಸೋಸಿ ತೊಳುವುದು, ಅದ್ರಾಗೂ ಒಂದು
ನಿಮ್ಮ ಅಜ್ಜಿ ಅಜ್ಜಿಯರು ಕೇಳ್ರಿ ಒಂದ್ಸಲ, ತೊಗರಿ ತಿನ್ನಂಗಾತ ಹೆಂಗ್ ಮಾಡ್ತಿದ್ರ ಅಂತ ಕೇಳ್ರಿ, ಅವ್ರು ಇದನ್ನ ಹೇಳ್ತಾರ್ರಿ ಅವರು.
ಮೊದಲು ಮೊದಲು ಹಾಕ್ಲಾರ್ದವ್ರು ಹೌದಿಲ್ಲ, ಹೊಲ ಇರ್ಲಾರ್ದವ್ರು ಇವರೆಲ್ಲ ಹೆಂಗೆ ಮಾಡಿದ್ರು ಅಂತೇಳಿ ಕೇಳಿದ್ರೆ ನಿಮಗೂ ಗೊತ್ತಾಗತ್ತೆ.
ಹ್ಮ್
ನನಗೆ ಹೇಳಕ್ ಬರ್ಲಿಲ್ಲ, ನಮ್ಮ ಬಗ್ಗೆ ಹೇಳಿದ್ ನೋಡ್ರಿ. ಹಂಗತ್ತೇ ರೀ. ಅದನ್ನ ತಗೋ ತೊಗೊಂಬಂದು ಸೋಸಿ ತೊಳೆದು ಎಲ್ಲ ಮಾಡಿ ಮತ್ತೆ ಅದನ್ನ ಪಲ್ಯ ಮಾಡೋದ್ರಿ. ಅದ್ರೊಳಗೆ ಹಣ್ಣು ಎಲೆ ಹಳದಿ ಎಲೆ ಆಗಿದ್ರ ನಾವು ಹಣ್ಣಾಗ್ಯದ ಅಂತೀವಿ. ಈ ಕಡೆ ಏನಂತಾರ, ಅದ್ರ ಹಣ್ಣಾಗಿತ್ತಂದ್ರೆ ಅದ್ರೊಳಗೆ ಹುಳ ಇರ್ತಾವ ಅಂತೇಳಿ ಹಣ್ಣು ಎಲೆ ತಿನ್ನಂಗಿಲ್ಲ ಜಾಸ್ತಿ. ಹ್ಮ್ ಏ ಮುಂದೆ ಹೋಗ್ಬೇಡ್ರಿ. ಏನು ತಳಗ ಗಾರ್ಡನ್ದಾಗ ಅಡ್ಡಾಡ್ದಂಗೆ ಅಡ್ಡಾಡಕತ್ಬಿಟ್ರ ನೋಡ್ರಿ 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 ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಭೂತ್ ಬಂತ್ ಭೂತ್ ಬಂತ್ ಭೂತ್ ಬಂತ್. ಹ್ಮ್ ಒನ್ ಟೂ ತ್ರೀ ಅಂತೀನಿ, ರನ್ ರನ್ ಅಂತೀರಾ? One two three run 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 run. ಇನ್ನೊಮ್ಮೆ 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 ಒನ್ ಟೂ ತ್ರೀ ಗೋ. ಸಾಕ್ರಿ ನನ್ನ ಮಕ್ಳು, ನನ್ನ ಮಕ್ಳು ಬಂದಾಗರ ಇಷ್ಟೆಲ್ಲ ಊರು ವಾತಾವರಣ ನೋಡ್ತಾರೆ. ಹಾಯ್ ಮಾಡಿಸ್ರಿ, ಹಾಯ್ ಫ್ರೆಂಡ್ಸ ನೋಡ್ರಿ, ನಾ ಹೆಂಗೆ ಓಡೋಗ್ತೀನಿ ರೀ ಅನ್ನ. ಹ್ಞೂ ನನಗೆ ಹೊಲ ಅಂದ್ರೆ ಭಾಳ ಇಷ್ಟ ರೀ ಅನ್ನ.
ತೋರಿಸ್ತಾನ್ರಿ ನಮ್ ತಮ್ಮ.
ಒನ್ ಟೂ ತ್ರೀ ಖುಷಿ ಆಗ್ಬಿಟ್ಟದ್ರಿ ಅಪ್ಪ ಇವು ಎರಡಕ್ಕೂ. ಆಚೆ ಕಡೆ ಅವ್ರಿ, ಆಚೆ ಕಡೆ ಹೋಗಮ್ಕರ, ಆಚೆ ಕಡೆ ಹೋಗು. ಅಯ್ಯಯ್ಯ ಅಯ್ಯಯ್ಯಯ್ಯಯ್ಯ ಡುಮ್ಮಣ್ಣ ಹೊಡ್ದ ಹೊಡ್ದ. ಸಾಕ್ ಬಾಸ್ರಿ, ಹುಳ ಉಪ್ಪಡಿ ಇರ್ತಾವ ಅಪ್ಪಾಜಿ. ಇಲ್ಲೇ ದಂಡಿಗೆ ಇರ್ರಿ, ಒಳಗೆ ಹೋಗ್ಬೇಡ್ರ. ಹ್ಮ್ ಗರ್ಲ್, ವಿಲೇಜ್ ಗರ್ಲ್. ಹ್ಮ್
ಇವನ್ನ ಈ ರೀತಿ ನೀರ್ ಹಾಕಿ ತೊಯ್ಬೇಕ್ರಿ. ಯಾಕ ಎಣ್ಣೆ ಹೊಡೆದಿರ್ತೀವಲ್ರಿ, ಎಣ್ಣೆ ಹೊಡೆದಿರ್ತೀವಲ್ರಿ, ಅದಕ್ಕ ಇವನ್ ಸ್ವಚ್ಛ ತೊಯ್ಬೇಕು ನೋಡ್ರಿ.
ಏ ಹೋಗ್ಬೇಡ ಸಾಕು, ಗದ್ದಾಗ್ತೀನಿ ನಿನಗೆ.
ಬುರುಗ್ ಹೆಂಗ್ ಬರ್ತೈತಿ ನೋಡ್ರಿ ಎಣ್ಣೆ ಹೊಡೆದಿದ್ದು.
ಎಲೆ ವಿಲೇಜ್ ಗರ್ಲ್ ನೋಡ್ರಿ ನಮ್ಮ ಬಾಗು, ಎಲ್ಲ ಮಾಹಿತಿ ಗೊತ್ತದ. ನಾನು ಬಡ ಬಡ ತರನ ಕುದಿಯಾಕವ ಅಂದೆ, ಇಲ್ಲ ಆಂಟಿ ಎಣ್ಣೆ ಹೊಡೆದಿರ್ತೈತಿ ತೊಳಿಬೇಕಂತೆ ತೊಳ್ಯಾಕತ್ತಾಳ್ರಿ. ನಮ್ಮ ಮೊಮ್ಮಂದರೆ ಬರೇ ರೋಡಿಗೆ ಹೋಗಿ ನಡ್ದೈತಿ.
ಈ ರೀತಿ ಹೊಳಸ್ ಬರ್ತೋಡ್ರಿ.
ಇಷ್ಟು ದಿನ ಎಲ್ಲರೂ ಸೃಷ್ಟಿನ ಪಾಸ್ ಮಾಡ್ತಿದ್ರು. ಚುಟ್ಟಿ ಶಾಣೆ ಚುಟ್ಟಿ ಸೈಲೆಂಟ್ ಅಂತೇಳಿ ನಮ್ಮ ಬಾಗು ಜಾಸ್ತಿ ಬಿಡೋದಾಗ ಬಂದೇ ಇಲ್ಲ. ಆಕಿ ಏನು ಮಾಡ್ತಾಳ ಅಂದ್ರೆ ಯಾರಿಗೂ ಗೊತ್ತೇ ಇಲ್ಲ. ನೋಡ್ರಿ ಇಲ್ಲಿ ಇವತ್ತ ಮನಿ ಒಳಗ ನಾನು ಭಾಗ್ಯ ಎರಡು ಮಕ್ಕಳು ಇಬ್ ನಾ ಇಷ್ಟೇ ಜನ ಆಗ್ಬಿಟ್ಟಿವಿ.
ಫಸ್ಟ್ ತೊಗರಿ. ನಮ್ಮ ಮಮ್ಮಿಯರಿಗೆ ನಮ್ಮ ಅಂಟೇರಿ ಸರ್ಪ್ರೈಸ್ ಕೊಟ್ರಾತಂತಂದ್ರಿ ಅಂಟೇರು, ಅದಕ್ಕಂದೆ ತೊಗರಿ ಹಾಕೊಂಡಿರಿ.
ಹ್ಮ್ ಈಗ ಇವನ ಒಲಿ ಹಚ್ಚಾಳ್ರಿ ಗ್ಯಾಸಿನ ಮ್ಯಾಗ ಕುದಿಸಂದೆ ಅಂಟಿ ಗ್ಯಾಸಿನ ಮ್ಯಾಗ ಕುದಿಸಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ಅಂತೇಳಿ ಒಲಿ ಹಚ್ಚಾಳ್ರಿ. ಒಲಿ ಹಚ್ಕೆ ಈಗ ಒಲಿ ಮ್ಯಾಗ ಇಡಾಕ್ರಿ.
ನೀರು ಹಾಕಿನ್ರಿ ಅದು ಮುಳುಗೋಷ್ಟು.
ಹ್ಮ್
ಈಗ ಅಡ್ಗಿಗೆ ಹಾಕು ಸಕ್ಕರೆ ಹಾಕ್ಬೇಕು.
ಅಡ್ಗಿಗೆ ಹಾಕು ಸಕ್ರಿ ಅಂದ್ರ ತಳಗಿರ್ಬೇಕಲ್ಲ.
ಅಯ್ಯೋ ಕಳೆ
ಅಡ್ಗಿಗೆ ಹಾಕು ಸಕ್ರಿ ಅಂದ್ರ ಆರ್ತ್ರಿ ನಮಕ್ ಉಪ್ಪು. ಸಂಜೆ ಟೈಮ್ದಾಗ ಈ ಕಡೆ ಅನ್ನಲ್ಲ ಅಂತೇಳಿ
ಅಲ್ಲಿ ಸೆಲೆಫೋನ್ ನೋಡಂಟಿ, ಅಲ್ಲಿ ಮ್ಯಾಗ ನೋಡು.
ಉಪ್ಪು ಅಂತ ಹೆಸರು ಇಡಲ್ಲ ಅಂತ ಅಂತಾರೆ. ಹಾ ಇಲ್ಲೆಲ್ಲಿ ಯಾಕಲ್ರಿ ಮೂ ಬಕ್ಲ ಬಡಸ್ರಿ, ಡಪ್ರಪ್ಪ ಬಕ್ಲ ಬಡಸ್ರಿ. ಅಮ್ಮು ಅಮ್ಮು ಚೋರ್ ಆ ಗಯಾ ಬಾಬಾ, ಕೋನ್ ಆಯಾ ಅಮ್ಮು, ಚೋರ್ ಆ ಗಯಾ ಚೋರ್. Hello hello hi hi ಮಾಡು, ಹಾಯ್ ಮಾಡು,
ಚಲೋ ಐತ್ ನೋಡ್ರಿ ನಮ್ಮ ಮನ್ಯಾಗ ಕಾಂಪಿಟೇಷನ್.
ಹಾಯ್ ಮಹಿಮಾ ನಮ್ಮ ಚಿನ್ಯ.
ಹಾ
Hi friends,
Hi friends, hi ರೀ friends,
ಈಗ ಅರೆ
how do do you,
welcome back to Siddharth family.
ಬಾ.
how do do you, welcome back to Savita life Kannada vlog.
ಹಾ okay, ಅಯ್ಯೋ ಇದು ನೋಡ್ರಿ, ಇದು ನೋಡ್ರಿ, ಇದು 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 Chiru.
Pillu hi. ಪಿಲ್ಯ ಸರಿಯಾ ನೋಡು ಜ್ವರದಾಗ.
ಮಮ್ಮಿ ಬಸ್ನ್ಯಾಗ ಒಟ್ಟ ಎದ್ದೇ ಇಲ್ಲ.
ಅಯ್ಯಯ್ಯಯ್ಯ ಅಪ್ಪ ನೋಡ ಯಾವಪ್ಪ ಅಂದ್ರ ಪುರುಷತ್ತಿರದ ಡಬ್ಬಿ ತೆಗಿಯಾಕತ್ತಾನೆ. ಯಾವ ಏನೈತಿ ಯಾವದ್ರ ಪಾಪ
ಡಬ್ಬಿ ಡಬ್ಬಿ
ಉದ್ರಿಬೇಡ ಉದ್ರಿಬೇಡ.
ಮುತ್ಯ
ಮುಚ್ಚಿಬಿಟ್ಟಾಗಪ್ಪನ. ಏನದು
ನಾ ಏನು ತಿನ್ನಕೈತೆ ನಾ ಬಂದೆ.
ಏನ್ ಮತ್ತದು?
ಉದ್ರಿಬೇಡಿ.
ಮತ್ ತಿನ್ನಲ್ಲ, ತಿನ್ನಕೈತಲ್ಲ.
ಏ ತಗೊಂಡು ಏ ಪಿಲ್ಲ ಚಿನ್ ನೋಡಲ್ಲ ಅವ. ಅಯ್ಯಯ್ಯೋ.
ಸ್ನೇಹ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಅಕ್ಕ.
ಹಾಯ್ ಫ್ರೆಂಡ್ಸ್, ನಮಸ್ತೆ ರೀ ಎಲ್ಲರಿಗೂ.
ನೋಡ್ರಿ ಫ್ರೆಂಡ್ಸ,
ಫ್ಯಾಮಿಲಿ ಬ್ಲಾಗಿಗೆ ಸಪೋರ್ಟ್ ಮಾಡ್ರಿ. ಈಗ ಅಕ್ಕ ತಂಗಿಯರ್ ಬ್ಲಾಗ್ ಕಾಂಪಿಟೇಷನ್ ಬರ್ತಾವ ಇಬ್ರು.
ಏನದು?
ಬಲೂನ್ ಬಲೂನ್ ಇಬ್ಬರದು ನೋಡ್ರಿ, ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್.
ಹಾ ಹಿಂದಗಡೆ ಹಿಂದಗಡೆ ಕೊಡಕತ್ತಿ.
ಒಂದೇ ಮನ್ಯಾಗ ಇದ್ದು ಬ್ಲಾಗ್ಗಳು ಹೆಂಗ್ ಮಾಡ್ತೀವಿ ಅನ್ನೋದೇ ಸದ್ಯಕ್ಕೆ ಟಾಸ್ಕ್.
ಏನ್ ಅಮ್ಮ ಪರ್ಫೆಕ್ಟ್ ಆಗಿ ಮಾಡ್ತಾಳ್ರಿ ನಾ ಸುಮ್ಮ.
ಏ ಸೋನಿ,
ಇಲ್ಲ, ಅದು ನೋಡ್ರಿ, ಅದು ನೋಡ್ರಿ ನಮ್
ಏ ಯಾರ್ ಬಂದ್ರು, ಯಾರ್ ಬಂದ್ರು? ಏ ಏ
ಲೇ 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 ಹೋಗ್ಯಾ
ಬಿಶುಮ್.
ಒಂದ್ ಅಲ್ಲ ಬಟ್ಟಿ ಸಂತಿ ದಿನ ಬರೋದು ಹೋಗಿ ಇವತ್ತು ಬಂದ್ರು ನೋಡ್ರಿ.
ಏನ್ ಮಾಡ್ಬೇಕು, ಅವತ್ತ ತಯಾರದಕ್ಕೆ ಇವತ್ತು ಬಂತದ.
ಹ್ಮ್
ಮತ್ತೆಲ್ಲ ಸ್ವಚ್ಛ ಆಗ್ಬೇಕಲ್ಲ,
ಇವತ್ತು ಅಳಂತಳ ಮಾಡಕತ್ತಿದ್ವಿ.
ಅವತ್ತ ಬಾ ಎಲ್ಲ ರೆಡಿ ಆಗ್ಬೇಕಲ್ಲ.
ಯಾಕ
ಯಾಕ
ಮಾತಾಡ್ಸಲ್ರಿ
ಅಯ್ಯೋ ಏನನ್ನಕತ್ತಿ?
ಇಲ್ಲ ಏನ ಆತವ್ ಯಾಕ?
ನಿನ್ನ ಇಲ್ಲ
ಇಲ್ಲ ಇಲ್ಲ ಏನ ಆತ.
ಪಾಪ ಲಬ್ಬ ನಿಂತ್ಕೊಂಡು ಹಿಂಗ್ ನಿಂತ್ಕೊಂಡು.
ಅಯ್ಯೋ
ಏ ಇಲ್ಲ, ನಂದೆ
ಸರಿ ಅನಿವ ಆರಾಮನಿವ
ಏ ಪರಮದ್ಯಾ?
ಬಂದರ ಕೇಳ್ಬೇಕು, ಅವ ಯಾರಿಗೆ ಕೇಳಲ್ಲ.
ಅಲ್ಲಿಂದ ಹೊರ್ಕೊಂಡ್ ಬಂದಿನಿ ಬಂದನೆ ಕೇಳ.
ಹೌದಾ?
ಹೌದ್ ಮತ್ತ ಪಾಪ ಐರನ್ ಬಿದ್ದ ನಾವ್ ಈ ಸತಿ.
ಅಲ್ಲಿ ಕೇ ಕೇಳಿದ್ ನಾನು ಅಲ್ಲಿ ಅಲ್ಲಿ ಕೇಳಿದ್ ನಾನು.
ಆ ಈ ಕತ್ತಲ್ದಾಗ ಮೊದ್ಲ ಬ್ಯಾಗ್ ತಗೊಂಬರ್ದಾಗ ಒಜ್ಜೆಗಿತ್ತು ನಮ್ಗ.
ಹಾ ಕತ್ಲೊಂದ್ ಹೆಂಗೈತ್ ನೋಡು.
ಅಲ್ಲೇ ಅಲ್ಲೇ ಕುಂತಿದ್ದೆ, ಆಗ ಇಳಿದು ಕೇಳಿ ತೊಗೊಂಬಂದೆ.
ಅದೇನ್ ಪಲ್ಯ ಒಳಗ್ ಒಯ್ದೇನ?
ಇದು ತೋಟೋರಿ.
ಹ್ಮ್
ತಿಂತಿ ಅಂತ ತಿನ್ಬಿಡು, ಬರ ಬೆಲೆ ತಿನ್ಲಿ ಬಿಡು.
ತಿನ್ನಪ್ಪ ತಿನ್ ತಿನ್ನೋ.
ಹ್ಮ್ ಅದೇ ಹಾ ತಿನ್ಬಿಡು, ಅದೇ ಅದು. ಅವ್ರ ದಾರ್ಯಾಗ ಬರಾಕ್ ಬುತ್ತಿ ಕಟ್ಕೊಂಡ್ ಬಂದಿರ್ತಾರ.
ಈಗ ಬಸ್ನ್ಯಾಗ ಒಂದು ಹತ್ತನ್ನೆರಡು ಚಪಾತಿ ಕಟ್ಕೊಂಡ್ ಬಂದಿದ್ದೆ.
ಹ್ಮ್
ಚಪ್ಪ ನಮ್ಮ ಅಪ್ಪ ನೋಡ್ರಿ ಸಲ ಉದ್ರ ಬೇಳೆ ತಿನ್ನಕತ್ತ ನಾವ ನೋಡ್ರಿ.
ಯಾರ್ ಬಂದಾರ?
ಮಮ್ಮಿ ತೇಟ.
ಮಮ್ಮಿ ಹೋಗು ಹೋಗು.
ಹಾಯ್ ಹಾಯ್ ಓಮು.
ಏಯ್
ನಮ್ಮ ಓಮು ನಮ್ಮ ಓಮು ಮತ್ ನಾನು ಮಸ್ತ್ ರೀಲ್ಸ್ ಮಾಡ್ತೀವ್ರಿ ಫ್ರೆಂಡ್ಸ್.
ಇಲ್ಲ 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 ಇಲ್ಲ.
ಓಮಿ
ಅಯ್ಯೋ ಹೊಡಿದು ಬಡಿದು ಅಂದ.
ಡಾನ್ ಅನವ
ಓಂಕಾರ ಓಂಕಾರ ಮಸ್ತಿ ಮಾಡ್ಬೇಡ. ಅಯ್ಯೋ ಕೊಡ್ತಾನೆ ಯಾಕ?
ಉಮ್ಮಿದೆ ಉಮ್ಮಿದೆ ಅಪ್ಪಾಜಿ ಡುಮ್ಮಿ ಮೊಬೈಲ್ದಾಗ ನೋಡೋಣ, ಯಾವಾಗೂ ಮತ್ಕೋಬೇಕು ಯಾವಾಗೂ ಮುಮ್ಮ ಕೊಡ್ಬೇಕು ಅನ್ನಂಗ ಅನ್ಸ್ತೈತ್ ನೋಡ್ರಿ.
ಈಗ ಬಂದು ಈಗ ಏನ್ ಮಾಡ್ತೀವಿ ಮಾಡ.
ಬಸ್ನ್ಯಾಗ ಅದೇ ಒಂದ್ ಹತ್ತನ್ನೆರಡು ಚಪಾತಿ ಮಾಡಿದ್ದೆ, ಮಾಮಾಗ ಇಟ್ಕೊಂಡ್ ಬಂದಿದ್ದೆ. ಎಂಟು ಚಪಾತಿ ಮನ್ಯಾಗ ಇಟ್ಟು ಬಂದಿನಿ ಮಾಮಾಗ.
ಹ್ಮ್
ಆ ಒಂದ್ ಬಾಜು ಕೂತಾರಂತ ಹೇಳಿ ಪಾಪ ಅವ್ರಿಗೆ ನಾಲ್ಕು ಚಪಾತಿ ಕೆಂಪು ಚಟ್ನಿ ಪಲ್ಯ ಹಚ್ಕೊಟ್ನೆ.
ಹ್ಮ್
ಅವ್ರು ಅಲ್ ಅವ್ರ ತಾಟ ಅದಾವಂತ ಅವು ಇಟ್ಟಿಟ್ಟು ಪೇರಿ ಇರ್ತಾವಲ್ಲ, ಆ ಪೇರು ಗಿಡಕ್ಕ ಕ್ಯಾರಿ ಬ್ಯಾಗ್ ಹಾಕಿ ಕಟ್ಟಿ ಬಿಟ್ಟಿರ್ತಾರ ನೋಡು ಅಂತ ಇಂತಿಂತ ಅವ್ರ ಪಾಪ ಯಾಡ್ ಕೊಟ್ರು.
ಹ್ಮ್ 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 ನೋಡಲ್ಲಿ
ಎಷ್ಟ್ ಚಂದ ನೋಡು.
ಹಿಂಗೆ ಮತ್ತೆ ಎಲ್ಲಾರ ಅಲ್ಲಿ ನಾವ್ ಚಲೋ ಇದ್ರ ನಮಗ್ ಇನ್ನೊಬ್ರು ಚಲೋ ಮಾಡ್ತಾರ.
ನಾವ್ ಹ್ಮ್ ಆಯ್ ನಾ ಅಂದ ಕೊಂಡು ತಂದಿನಿ ನಾ ಬ್ಯಾಡ್ರಿ, ನಾನೇನು ಎರಡ್ ಚಪಾತಿ ಕೊಟ್ರಿ ಏನ್ ಅಂತ ಪರಿ ನಿಮ್ಗೆ ಉಪಕಾರ ಅನ್ಸುತ್ತ ಹಂಗ ಯಾಕಂದೆ.
ಹ್ಮ್
ಅಯ್ಯ ಇಲ್ರಿ, ನಾವ್ ಹೊಲ್ದಾಗ ಬೆಳ್ದಿದ್ ತಗೋರಿ, ನಾವು ಬೀಗರೂರಿಗೆ ಹೊಂಟಿದ್ವಿ ಒಯ್ಯಾಕತ್ತೀವಿ ತಗೋರ್ ತಗೋರ್ ಅಂತ ಕೊಟ್ರು.
ನೋಡಲ್ಲಿ
ಹೋಗ್ರ
ಹಾ ಪೇರು ಪೇರು
ಪೇರು ಪೇರು
ಈಗ ಗಿಡದಾಗ ರಗಡ.
ಅವು ಸ್ಪಂಜ್ ಸ್ಪಂಜ್ ಅಂತ ಇರ್ತಾವ ನೋಡ್ ಸರ್.
ಹೌದಾ?
ಈ ನಮ್ ಡುಮ್ಮಿ ನೋಡ್ರಿ ಸದ್ಯ.
ಬಾ ಲೇ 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 ಬಾ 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 ಬಾ
ಖುಷಿ ಹೋಗ ಖುಷಿ ಹೋಗ. ಅಯ್ಯ ಅಯ್ಯ ಅಯ್ಯ
ಆ
ಬಾ ಬಾ ಬಾ
ಖುಷಿ ಹೋಗ.
ಬಾಯ್ಪು.
ಹಂಗ ಹಿಂಗ್ ಮಾಡಿ ಬರ್ತಾನೆ ಹಿಂದಗಡೆ.
ಹ್ಮ್ ಅವ ಈ ಸೋ ಮಾಡವಿ ಸದ್ಯಕ್ಕ.
ಬಾ ಬಾ
ಹ್ಮ್
ಬಾ ಲೇ ಬಾ.
ಹ್ಮ್ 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 ಹ್ಮ್
ನಮ್ ಸ್ನೇಹ, ಖುಷಿ, ಸಿಂಧು, ಸೃಷ್ಟಿ ಎಲ್ಲಾರು ಹಿಂಗರಿ. ಯಾರ ಬಂದ್ಬಿಟ್ಟಾರ ಹಿಂಗ್ ಕುಣ್ದಾಡೋದು, ಹಾ ಆಮೇಲೆ ಹಿಂದಗಡೆ ಬರೋದು.
ಕುಣ್ದಾಡೋದು ಹಿಂದಗಡೆ ಬರೋದು. ಹ್ಮ್
ಎಲ್ಲಾರು ಹೆಂಗದಿರಿ? Siddarth Family vlogs ನೋಡೋರ್ ಎಲ್ಲಾರು. ನಾವು ಆರಾಮದ್ವಿ. ನಮ್ಮ ಅಕ್ಕನ ಮಗಳ ಮದಿಗೆ ಬಂದಿ ನೋಡ್ರಿ. ಮೊನ್ನೆ ಬರಕಾಗಿತ್ತು, ಮಿಸ್ ಆಯ್ತು ಫ್ರೆಂಡ್ಸ್. ನಾವು ಈಗ ಬಂದಿ ಸದ್ಯಕ್ಕ. ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಗೊತ್ತೈತಿ ನಿಮ್ಗೆ ಇಲ್ಲೇ ಎಲ್ಲಾ ವಿಡಿಯೋಗಳು ಇಷ್ಟ ಆಗ್ತಾವ. ಹೆಂಗಾಗತ್ತ ಹಂಗ ಅಕ್ಕ ತಂಗಿಯರ್ ವಾದಿ ಬೀದಿ ವಿಡಿಯೋಗಳು ಹಾಕ್ತೀವಿ. ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್ ಎಲ್ಲಾರು.
ಓಕೆ ರೀ, ನಮ್ಮ ಅಕ್ಕಾರ ಈಗ ಬಂದಾರ, ನಾವು ಮೊದ್ಲ ಬಂದಾರು, ಇವ್ರ ಈಗ ಬಂದ್ ಬೀಗ್ರು. ಒಂದ್ ಸ್ವಲ್ಪ ಅವ್ರಿಗೆ ನಾವು ಏನಂತ ರೆಸ್ಪೆಕ್ಟ್ ಅಲ್ಲಿ ಏನಂತಾರಲ್ಲ,
ರೆಸ್ಪೆಕ್ಟ್ ಕೊಡ್ಬೇಕು. ಏನು
ಏ- ಏನ ಎಲ್ಲ ಮಾಡ್ಕೊಡೋದಕ್ಕೆ ಏನಂತಾರಲ್ಲ, ಉಪ್ ಊ- ಊಟ ಉಪಚಾರ ಮಾಡಾಕ ರೆಡಿ ಮಾಡ್ತೀವ್ರಿ.
ಉಪಚಾರ.
ಬಾಯ್.
ಬಾಯ್.
ಇವ್ರೆಲ್ಲದಾರ ಅಕ್ಕಗಳು ಅಣ್ಣಗಳು ಇಲ್ಲಿ ಸಟ್ಲ್ ಆಗಿರಿ.
ಓಯ್ ಪಲ್ಲೂನು
ನೀ ಏನ್ ತಂದ್ಯಾವ ನಮಗ್ ತಿನ್ನಾಕ? ನಮ್ಮನ್ ಬಿಟ್ಟಾಗಿ ಮುಂ ಮುಂಜಾನೆ ಸುಟ್ಟು ಹ್ಮ್ ಮುಂಜಾನೆ ಸುಟ್ಟು ಬಿಟ್ಟೋಗಿರಿ.
ರೀ, ಬರ್ರಿ ತೋರಿಸ್ತೀನಿ ಬರ್ರಿ. ನಾನು
ಏ ರಾಟಿ ಬ- ಚುಟ್ಟೆ ದಾರ ತೆಗಿ ಅದನ್ನ. ಅಲ್ಲ ಅಲ್ಲ ಅಲ್ಲ, ಅದು ಇದು ಗಾಲನ್ ಗ- ದಾರ ಬಿಚ್ಚು. ಈ ಕಡೆ ಬಂದ್ಬಿಡ್ರಿ, ಆ ರೂಮ್ ಚಿಲ್ಕ ಹಾಕ್ಬಿಡ್ರಿ. ಸೃಷ್ಟಿ, ನಿಮ್ಮ ಅವನ್ ಬ್ಲೌಸ ಮಾಡೀನಿ ಆರಿ ವರ್ಕ್ ಎದಕ್ಕೂ ಬ- ಇದು ಇಲ್ಲ ನಮ್ನಿ. ಬರ್ರೇ ಇಪ್ಪತ್ತೈದು ರೂಪಾಯಿ ಮೀಟರ್ ಲೇಸ್.
ಪಟಾಕಿ ಅಲ್ಲಿದು ಬರ್ರಿ ಎಲ್ಲರೂ ಬರ್ರಿ.
ಬರ್ರಿ, ಆ ರೂಮ್ ಚಿಲ್ಕ ಹಾಕ್ಬಿಡ್ರಿ. ಬರ್ರಿ, ಏನ್ ತಂದಿರಿ ಬರ್ರಿ ಇಲ್ಲಿ.
ಬ್ಯಾಗ್ ಹಾಕೊಂಡು ಬರ್ರಿ.
ನಮ್ ಸೃಷ್ಟಿ ಎಂಗೇಜ್ಮೆಂಟ್ ನಿಮ್ ಪಾರ್ಟಿನ ಕೊಟ್ಟಿಲ್ಲ.
ಆ, ಇವತ್ತು ಕೊಡು ಇವತ್ತು ಕೊಡ್ಬೇಕಂದಿರಿ ನೋಡ್ರಿ. ಎಲ್ಲ ಪರಿಸರ ದೇವ್ರ ಎಷ್ಟು ಚಂದ ಸೃಷ್ಟಿ ಮಾಡ್ತಾನ್ರಿ.
ಯಾಕೇನು ತಂದಿಲ್ಲ?
ತಂದೀನಿ.
ಹ್ಮ್
ಗೋಬಿ ತಗೋಬೇಕಂದ್ರೆ ಗೋಬಿ ಅಂಗಡಿ ಕಿಲಿ ಹಾಕ್ಯಾನ.
ಥೂ ನೋನು ನಿನ್ನೆ ಹ್ಮ್ ಚೋಟಿ ಬಂದಿಲ್ಲ ತಡಿ.
ಇದು ನಮ್ ಶ್ರೀಗೆ ಒಬ್ಬಗೆ ಎರಡ್ ಚೀಪ್ ರೀ.
ನನಗೇನು ಇಲ್ಲಲ್ಲ, ನಾ ಗೋಬಿ ಸಂಬಂಧ ಬಾಯಿ ತರ್ಕೊಂಡ್ ಕುಂತಿದ್ನಿ.
ಈಗ ರೀ ತಿನ್ನಾಕ ಬಿಸ್ಕಿಟ್ ರೀ. ಮೂವತ್ತು ರೂಪಾಯಿ ಬಂದ್ ತಗೊಂಬಂದಿನ್ರಿ.
ಹ್ಮ್
ನಾನು ಇಷ್ಟೇ ತಂದೇನ್ರಿ.
ಹ್ಮ್ ಕಂಜೂಸ್ ಈಕಿ ಮೊದ್ಲೇ ಕಂಜೂಸ. ನಿನ್ನಿನು ಬಸ್ಸಿನ ಟೈಮ್ ಅಂತಂದ್ ಬಂದಿ, ಗೋಬಿ ಸಂಬಂಧ ಬಾಯಿ ತರ್ಕೊಂಡ್ ಕುಂತಿದ್ನಿ ನಾನೀಗ.
ನಾ ಏನ್ ಮಾಡ್ಲಿ ರೀ, ಇವತ್ತು ತರ್ಬೇಕಂತ ರೊಕ್ಕ ಒಯ್ದಿದ್ನಿ ರೀ, ಗೋಬಿ ಅಂಗಡಿ ತೆರ್ದಿದ್ದಿಲ್ರಿ.
ಬಜ್ಜಿ ಅವ್ರು ತರ್ಸೊಂದ್ ಐವತ್ತು ರೂಪಾಯ್ದು ಇಲ್ಲಿ ಮುರ ಮಾಡ್ತಿರ್ತಾರ ನೀ. ಹ್ಮ್ ಎಲ್ಲಿಗ್ ಬರ್ಲಿ? ನಡಿ ನಡಿ ನಡಿ. ಇಲ್ಲಿ ತೊಗರಿಕಾಯಿ ಕುದಿಯಕ್ ಇಟ್ಟೈತ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಕಳ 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 ಕುದಿಯಕತ್ತಾವ್ರಿ. ಈಗ ಕುದಿಲಿ ಇವು.
ಇವು ನಮ್ ಸವಿತಾ ಆಂಟಿ ತಂದಾಳ್ರಿ.
ನೋಡ್ರಿ ನೋಡ್ರಿ, ಸೈತಾಂಟಿ ಅಂತಂದ್ರ ಕೊಡಿ ತಿನ್ನ, ಅದ್ನಾರ ತಿಂತೀನಿ.
ಇಡಿ.
ಉಪ್ಪಕ್ಕಿ ಅಲ್ಲ
ಹಾಕಿನಿ.
ಹ್ಮ್ ನಮ್ ಬಾಗು ಒಲಿ ಮ್ಯಾಗ ಕುತ್ತಾಕತ್ತಾಳ್ರಿ ಎಲ್ಲರಿಗೇನು. ಇವೇ ತಿನ್ನಾಕ ಚಟಮಟ ಹಾಕವ್ರಿ.
ಇಂಥ ಬಿಸ್ಕೆಟ್ ತರ್ಬೇಕಾಗಿತ್ತನ?
ಹಾ,
ಇಂಥ ಬಿಸ್ಕೆಟ್ ತರ್ಬೇಕಾಗಿತ್ತ.
ಅವ್ರೇನ್ ಅಷ್ಟ್ ತಿನ್ನಲ್ಲ. ನಮ್ ಬಾಗು ಒಲಿ ಮ್ಯಾಗ ಹಚ್ಚಾಳ್ರಿ.
ಪಾರ್ಲೆ ಗೋಲ್ಡ್ ಕೇಳಿದೆ, ಪಾರ್ಲೆಜಿ ಅದಾವ ಅಂದ್ರೆ ಬಿಟ್ಟು ಬಂದೆ.
ಹ್ಮ್
ಏಯ್ ಊದುಗಳು ಇಡ್ತಾನಂತ ಇವ.
ಯಪ್ಪ ಬರ್ರಿ ಕಡೆ.
ಈಗ ಸ್ನೇಹ ಇವು ಫ್ರಿಜ್ನಾಗ.
ಯವ್ವ
ಯಾವ
ಖಾರ ಹತ್ತೈತಿ ನೀರ.
ಎಲ್ರಿಗೂ ಸಿಗ್ತೈತಲ್ರಿ.
ಎಷ್ಟ್ ಕ್ಲಿಯರ್ ಬರತ್ತೈತಿ ವಿಡಿಯೋ.
ಸರ್ ಆಂಟಿ, ಈಗ ನಿಮ್ಗೂ ಹೇಳಿ.
ಇಡಿಯಪ್ಪ ಗುಂಡಿಗಿಲೆಲ್ಲ ಕುಡಿಸ್ಬಿಡ್ತೀನಿ.
ನೀನು ಜಲ್ದಿ ಜಲ್ದಿ ಬಿಡಾಕ್ ಬರ್ಲ ನಮ್ಮ ಮನೇನ. ಈಗ ಎಷ್ಟ್ ಕಪ್ ಇಲ್ಲ ಯಾಕ ಮತ್ ನಾನು ಮಾಡಿ
ಫ್ರೆಂಡ್ಸ್ ನೋಡ್ರಿ, ಹೊಟ್ಟೆ ನನಗ ಸಹಿತ ಇಬ್ರಿಗೆ ಮಾಡ ಫುಲ್ಲು ಗಟ್ಟಿಯಾಗ ಮಾಡ.
ಇಬ್ರಿಗೆ ಹ್ಮ್ ಎರಡೆರಡು ಮನಿ ಹೆಸರು.
ಚಾಪಡಿ ಚಂದ್ರಕ್ ಚಾ ಗಟ್ಟಿಯಾಗ ಅದು.
ಮತ್ತ
ಹೌದಾ?
ಹೊಟ್ಟಿ ಬಾಳ ಹಸ್ಕೊಂಡ್ ಕೂತಿದ್ದೆ ರೀ ದಿನ.
ಯಾಕ?
ಗೋ ಇವತ್ತ ನಿನ್ನೆ ಏನ್ರ ತಿನ್ನಿಸ್ತೀನಿ ಅಂದ್ರೆ ಮದುವೆ ಮಾಡ್ಕೊಂಡು ಒಣ ಕರ್ಕೊಂಬಂದ.
ಹ್ಮ್ ಆಯ್ತಾ
ಇವತ್ತು ಗೋಬಿ ತಿಂದ, ಗೋಬಿ ಅಂಗಡಿ ಮುಚ್ಚಿತ್ತಂತ, ಹಂಗಾಗಿ ಹಂಗ ಬಂದ ಹೊಟ್ಟೆ ಹಸ್ತೈತಿ.
ಕೇಳ. ನಮ್ಮ ಅಕ್ಕಂದು ಬಾಳ್ ಲಕ್ಕಿ ಆದ್ರೆ ಅಕ್ಕಿನ ರೊಕ್ಕ ಹೋಗ್ಬೇಕಂತ ದೇವ್ರ ಬಿಡಲ್ಲಗ್ಯಾನ್ರಿ.
ಉಳಿಬೇಕಂತೇಳಿ.
ಅದಕ್ರಿ ನಮ್ಮ ಸೈತಾಕ ಚಪಾತಿ ಮತ್ತ ಕೆಂಪ್ ಚಟ್ನಿ ಮಾಡ್ಕೊಂಡ್ ಬಂದಿನ ಅಂದ್ಲು.
ಆಗ
ಎಲ್ಲಾ ಬಿಟ್ಟು ಮೊದಲು ಅದನ್ನ ಹುಡ್ಕ್ಯಾಡ್ ಹೊರಗೆ ತಗೊಂಬಂದಿನಿ.
ಅಲ್ಲ, ನಾ ಖರ್ಚು ಮಾಡ್ತೀನಿ ಅಂದ್ರು ನಾನು ದೇವ್ರ ನೋಡ ಖರ್ಚು ಮಾಡಕ್ ಬಿಡಲ್ಲ.
ಹ್ಮ್
ಅಷ್ಟ ಪ್ರೀತಿ ನಾನಂದ್ರ ದೇವ್ರಿಗೆ.
ನಾ ಮಾತು
ಚಾಪಡಿ ಹಾಕೋ ಬದ್ಲಿ ಉಪ್ಪು ಹಾಕಿ ಕೊಡ್ತಿದ್ನಿ ರೀ.
ಏ ಯವ್ವ, ಒಲ್ಲೆವ ಯವ್ವ.
ಅದಕ್ಕೆ ಈಗ ಬಜ್ಜಿ ತರಿಸ್ತೀನಿ.
ಹಾ ಹಾ
ತರ್ಸ್ಲಾ?
ತರ್ಸ್ಬಿಡವ್ವ,
ಬಿಸಿ ಬಿಸಿ ಅವು.
ನೋಡ್, ಬಜ್ಜಿನಿ ಸದ್ದಿರ್ತಾವಲ್ಲ ಯಾರಿಗೂ.
ಬಿಸಿ ಬಿಸಿ ತರ್ಸ್ಬಿಡು.
ಆಂಟಿ ಆಂಟಿ ಒಬ್ಬ ಅಣ್ಣ ಮಾಡ್ತಾನ ಆಂಟಿ ಸಾದ್ದ. ಶ್ರೀ ಕೊಡು ಶ್ರೀ.
ಚಿನ್ನಂಕಾಯಿ ಕೊಡು.
ಐವತ್ತು ರೂಪಾಯಿ ಸಾಕಲ್ಲ ಚಿನ್ಯ?
ಹ್ಮ್ ಸಾಕಾಗಿಲ್ಲ ಅಂದ್ರೆ ಒಳ್ಳೆ ತರ ಸಾಕತ್ತಿ. ಅರವತ್ತು ರೂಪಾಯಿ ತರ್ಸು.
ಏ ಈಗ ಇಡಿ.
ಒಂದೊಂದು ಹಿಡ್ಕೊಂಡ್ರೆ ಐವತ್ತು ರೂಪಾಯಿ ಆಗಲ್ಲ.
ಏನು
ಸರಿ, ಖಾರ ಐತ್ಲೇ ಅದು.
ಬಾಳ್ ಖಾರ ಐತಂಡಿ.
ಬಜಿ ಊರಾಗ
ಹ್ಮ್
ಚಿನ್ನ
ಮಾಡಲ್ಲ.
ಸ್ವಲ್ಪ ಬ್ಯಾಡ್ಗಿಗೆ ಅವು ಸುಂಕಮ್ಮ ಕೊಟ್ಟಿದ್ದು ಮಿಕ್ಸ್
ಚಿನ್ನ
ಇಡಿ.
ಇದ್ದು ಎಣ್ಣೆ ಹಾಕೋ.
ಹೌದನ?
ಈಗ ಇಡಿ.
ಯವ್ವ ಹಂಗಾರೆ ತೆಗಿತೀನಿ ತಡಿಯವ್ವ.
ಊರಾಗ ಸಿಗಲ್ಲ.
ಮಟ್ಟ ಚಜ್ಜಿ ಚಪಾತಿ ಹಸಿಮೆಣಸಿನ್ಕಾಯಿ ಶೀಕರಣಿ
ಸಿಗ್ತಾವಂತಲ್ಲ, ಯಾರೋ ಒಬ್ಬ ಅಣ್ಣ ಮಾಡ್ತಾನಂತ.
ಟರರ.
ತಿಂದ್ರ ಹೊಟ್ಯಾಗ ಟರರರ ಬಟ್ಟ್ಯಾಗ ಬಡ ಬಡ ಆಗಿತ್ತಂತಿ. ನಾನು ನಾಟಕದ ಡೈಲಾಗ್ ರೀ ಇದು, ಮತ್ತೆ ಏನು ಅನ್ಕೋಬೇಡ್ರಿ.
ಏ ಹಿಡಿತು ನೋಡ್ರಿ, ನಾ ಅರವತ್ತು ರೂಪಾಯಿ ಬಜ್ಜಿ ತರ್ಸಾತೀನಿ ನಮ್ಮ ಅಂಟಿಗೆ.
ಹೌದ್ರಿ.
ಅರವತ್ತು ರೂಪಾಯಿ.
ಹ್ಮ್
ನಮ್ಮ ಅಂಟಿಯಾರು ನೂರ್ ಎರಡ್ನೂರ್ ಮುನ್ನೂರ್ ರೂಪಾಯಿ ಹತ್ಲೆ ಖರ್ಚು ಮಾಡಿದ್ರ ಬರೀ ಐವತ್ತು ರೂಪಾಯಿ ಕೊಡ್ಸಾಕತ್ತಾರ.
ಮಾನ್ಯ ಮುದ್ದೆ ಬಾಗು ತನ್ನ ಸಂಬಂಧ ಕರ್ಕೊಂಡು ಹೋದ್ರ ಎರಡ್ನೂರ ನಲ್ವತ್ತು ರೂಪಾಯಿ ಕೇಳಕಿನ್ನ ನಾಷ್ಟ
ಹ್ಞೂ ನೋಡ್ರಿ, ನಾ ಕೊಡ್ಸೋದು ಐವತ್ತು ರೂಪಾಯಿಗೆ ಹೆಂಗ
ಜಂಪರ್ ಹಾಕಾಕ
ಇರ್ಲಿ ಬಿಡು, ಮಗಳು ತಿನ್ಸಿದ್ರೆ ಏನಾಗುತ್ತೆ?
ಮತ್ತ ನಾವ್ ಅಲ್ಲ ಇವತ್ತಿನ ಫಸ್ಟ್ ದಿನ ಖರ್ಚುನು ಮಾಡಿಲ್ಲ ಅವ್ ಅಕ್ಕವನ್ನೋದು ಗೊತ್ತಿಲ್ಲ ಇವತ್ತಿನ.
ಕೆಂಪು ಚಟ್ನಿ, ಎಣ್ಣೆ, ಚಪಾತಿ ನೋಡ್ರಿ. ಚಪಾತಿ ಎಷ್ಟ್ ಮೆತ್ತ ಹೋಗದ ನೋಡ್ರಿ.
ಆ ಸಿದ್ದಕ್ಕ ಇನ್ನ ಖರ್ಚುನು ಮಾಡಿಲ್ಲ, ಬಜ್ಜಿ ಮಾಡಕತ್ತಾರ, ಖರ್ಚು ಅಕ್ಕವನ್ನೋದು ಗೊತ್ತಿಲ್ಲ.
ಹಾ,
ಮಂಟೆಟ್ಟು ಮಾಡಿ ಅರವತ್ತು ರೂಪಾಯಿ ಖರ್ಚು ಮಾಡ್ತೀನಿ ಅಂತ.
ಅವು ಸಿಕ್ಕಾಗ ಕರೆ ಈಗಿನ.
ಏ ಹೋಗಲ್ಲ.
ಓಡ ಓಡ ಓಡ.
ಚಿನ್ನಪ್ಪ ತಗೋ
ಓ ಏನು?
ಬಜ್ಜಿ, ಅರವತ್ತು ರೂಪಾಯಿ ತಗೊಂಬ. ಮತ್ ನೀ ಅದ್ರಾಗ ಫಿಫ್ಟಿ ತಗೊಂಡಿ ನೋಡು.
ಖಾರಿಲ್ಲ. ವಾವ್, ಸೂಪರ್ ಆಗೈತೆ. ತಿನ್ ತಿನ್ ಬಾ.
ಕೆಂಪು ಚಟ್ನಿ ಚಪಾತಿ.
ಅಕ್ಕ ಮಾಮ ಲಗ್ನ ಪತ್ರ ಕೊಡಕ್ ಹೋಗ್ಯಾರಿ ಫ್ರೆಂಡ್ಸ. ನಮ್ಗ ಬೇಜಾರೀಗ. ನಾವ್ ಯಾರ ಮನೆಗೆ ಬಂದಿರ್ತೀವಿ ಅವ್ರು ಇರ್ಬೇಕು ಮನ್ಯಾಗ.
ಇವತ್ತಿಗೆ ಬರ್ಲಂತ ಇವತ್ತ
ಬರಲ್ಲಂತ. ಛೇ ಛೇ.
ಇಲ್ಲ ಯಾರಕ್ಕಪ್ಪ ಅಂದ್ರೆ ಎಷ್ಟು ನೀರು ಇಟ್ಟಿ ಅದಕ್ಕೆ ಚಾ ಹಾಕಾಗತ್ತದ. ಭಾಳ ನೀರದು.
ಆ ಒಂದ್ ಸ್ವಲ್ಪ ತೆಗೆದ್ ಬಿಡ್ತೇನೆ ನೋಡ್ಯವ, ಸ್ವಲ್ಪ ತೆಗೆದ್ ಬಿಡ್ಡಿ ಕಸಿ ಅಂದ್ರೆ ಬೇಷಿ.
ಈಗ ತೆಗಿಲಿ. ಡಿಕಾಶಿ ಕುಡಿಯೋರ್ ಕುಡೀರಿ, ಇದು ಕಮ್ಮಿ ಆಗುತ್ತಾ, ವೇಟ್ ಕಮ್ಮಿ ಆಗತ್ತಾ?
ಕಮ್ಮಿ ಆಗ್ಯಾಳಕಿ ವೇಟ್ ಮೊದ್ಲಿನ್ಕಿನ ಈಗ.
ಹ್ಮ್
ನೀ ಹೆಂಗದಿ?
ನೋಡು ನೀ ರೊಕ್ಕ ಮುಚ್ಚಿಟ್ಕೊಂಡ್ ಮುಚ್ಚಿಟ್ಕೊಂಡ್
ಇಲ್ಲ ಬಾಗು ಬೇಸಿಗಳ ಈಗ ಅದಿಲ್ಲವ.
ನಾನು ಸ್ಲಿಮ್ ಆಗಿನ್ ತೋರಿಸ್ತೀನಿ.
ಹೆಂಗ ಹೊಟ್ಟೆ ಕಿಚ್ಚು ಬಿದ್ದೈತ್ ನೋಡ್ರಿ ನಮ್ ಚುಟ್ಟಿಗೆ ಸದ್ಯಕ್ಕ.
ನೋಡಿಲ್ ತೋಳ
ಇದು ತೋಳಲ್ಲ, ತಲೆ ತಲೆ ಅಲ್ಲ, ಇದು ತೋಳಲ್ಲ.
ನೋಡ್ರಿ, ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೊಳ್ರಿ. ಇವ್ರಿಬ್ಬರು ನೋಡಿದ್ರಿ ಎರಡು ಮಕ್ಕಳನ್ನ ಹಾಡೋದು ನಾ ಗ್ರೇಟ್ ರೀ.
ಹೌದು,
ಶಬಾಷ್ ಶಬಾಷ್.
ಅವಾರ್ಡ್ ಕೊಡ್ಬೇಕಾಗಿತ್ತು. ಆ ಗುಂಡಿಗೆ ಇಟ್ಬಿಡು ತಲೆ ಮ್ಯಾಗ.
ಇಲ್ಲ ಇದು ಮಾಡ್ತೀನಿ, ಡಯಟ್ ಮಾಡಿ
ಆ ಗುಂಡಿಗೆ ಇಟ್ಬಿಡು, ಅವಾರ್ಡ್ ಆಗತ್ತ. ಅವಾರ್ಡ್ ಚೆನ್ನಾಗಿ ಸಿಕ್ಕಿದೆ.
ಕುಕ್ಕಿಂಗ್ ಇದು.
ಗುಂಡಿಗೆ ಅವಾರ್ಡ್ ಯಾರಿಗ ಸಿಗುತ್ತ ಯಾರಿಗ್ ಬಿಡುತ್ತೆ ಹೇಳ್ರಿ. ನಮ್ ಸರು ಸಿಕ್ಕೈತಿ.
ಗ್ಯಾರಂಟಿ ಸ್ಲಿಮ್ ಹಾಕಿನ್ರಿ.
ನೀನ್ ಹಾಕೇನ ಇದ್ರಕಿನ?
ನಾನು ಹಾಕ್ತೀನಿ ಸ್ಲಿಮ್, ನಾನು ಹಾಕ್ತೀನಿ ಸ್ಲಿಮ್ ಹಾಕಿನಿ.
ನಾವು ಸ್ಲಿಮ್ ಆಗಲ್ಲವ ಯವ್ವ. ನನ್ನ ಗಂಡ ಬೈತಾನ ಸ್ಲಿಮ್ ಆದ್ರಿ ನಮ್ಮ ಮನ್ಯಾಗ.
ಇಲ್ಲಿ ಉಲ್ಟಾ ದಮ್ಮ ಮಕ್ಕಳಕ್ಕೆ ಸ್ಲಿಮ್ ಮಕ್ಕಳ ನೋಡಕತ್ತೇನ್
ಈಕಿ ಏ ಸುಟ್ಟಿ ನೀನಾ?
ಸೈತಾಂತಿ ಬೇಕು ನೋಡಕತ್ತೇನ್ ಬಾಬು ಬೇಕು.
ನೀರ್ ಬೇಕು? ಏ ಯವ್ವ, ನಿಮ್ಮ ಮನೆ ನೀರೇ ಇಲ್ಲ ಒಟ್ಟ.
ಇಲ್ಲ
ಅವ ನಾಚ್ಕೊಂಡ್ ನಾಚ್ಕೊಂಡ್ ಮಮ್ಮಿ ನೀರ್ ಬೇಕಂತ ಕೇಳಕತ್ತಾನ. ಏ ಯವ್ವ, ನನ್ ಬಂಗಾರ ಕಾಸಿ ಇಲ್ಲ ನೋಡ್ರಿ ಇದು
ಸೃಷ್ಟಿ ನೀರ್ ಕೊಳ್ಳೆ ಯಾವಾಗ
ಹುಲಿ ಹುಲಿ ಹೆಬ್ ಹುಲಿ ಹೆಬ್ ಹುಲಿಗಳು ನೋಡ್ರಿ ಇಲ್ಲಿ ಹೆಂಗದವ.
ಐತಿ.
ಏ ಯವ್ವ ಬಿದ್ಯಪ್ಪ ಯಪ್ಪ ಅಣ್ಣ. ಈ ಈ ಖುಷಿ ಕುಂಡ್ಯಾಗ ರೀ ಸದ್ಯಕ್ಕ.
ಇಬ್ಬರಿಗೆ ಮನಗಂಡು
ಹಾ ಒಟ್ಟು ಇಲ್ಲೇ ಒದ್ದಾಡ್ತಾರ ಈಗ ನಮ್ಮ ಮುಂದನ್ನೇ.
ನಾನು ನಮ್ಮ ಸೈತಾಂತಿ ಮಾಡ್ತೇನೆ ಚಪಾತಿ.
ತಿನ್ನುವ ತಿನ್ ತಿನ್. ಹೊರಗ್ ಹೋಗ್ಬೇಡ್ರಿ ಅಪ್ಪ, ಕತ್ಲೈತಲ್ಲಿ ಕಪ್ಪೆದ ನೋಡ್ಗ. ಹೊರಗ್ ಹೋಗ್ಬೇಡ ಆಶೆ ಯೋಮಿ. ನಾ ಕೈಕಾಲ್ ಮಾರಿ ತಕೊಂಡಿಲ್ರಿ ಏನ.
ಭೂತ ಬರುತ್ತಾ
ಯವ್ವ ಎಡ ಬಾಬಾ, ಇವ್ರು ಯಾರು ಎಡ ಬಾಬಾ ಗಂಜಾರ ಇಲ್ಲಿ ಈಗ.
ಗನ್ನ ಬರೀ ಬೆರಿಕೆ ಓಂಕಾರ
ಹೌದು, ಕೋಳಿ ಗುಂಡ್ಯಾಗ ಹೊಂಟ್ರ ಅವ್ರ ಅಲ್ಲಿ ಏನಿಲ್ಲಿಲ್ಲ, ಲೈಟ್ ಐತಿಲ್ಲ
ಇಲ್ಲ ನಾಯಕುನ
ನೋಡ್ರಿ. ನಾವ್ ಅಟ್ಟು ದೂರ್ಲಿಂದ ಬಂದು.
ಎರಡು ದಿನ ನಾಯಕುನ ಹಿಡಿದು ಶ್ರೀ ನಿನ್ನೆ ಓಂಕಾರಗ ಸ್ವಲ್ಪ ಸಣ್ಣ ಕುಂದ್ರತ್ತಾರ ಇನ್ಫೆಕ್ಷನ್ ಆದಂಗ.
ಹೌದು, ಮೊನ್ನಿನು ಇವನಿಗೆ ಒಂದಾಕಿನ ಇನ್ಫೆಕ್ಷನ್ ಆಗಿತ್ತಲ್ಲ, ಮಲ್ಲೆ ಗುಡಿಯಾಗ ಹೋಗಿ ಬೆಕ್ ಹಿಡ್ದಿದ್ದ.
ಹ್ಮ್
ಏನ ಅಂತ ಇವು ಅವಾಗಿನಂಗ ಬೆಕ್ಕ ನಾಯಿಗಳು ಇರಲ್ ಕಾಣಿಸುತ್ತವ ದಾಳಿ ಹಿಡಿಲಿ. ಹಾ
ನಮ್ಮ ಹುಡುಗರು ಜಾಸ್ತಿ ಅವ್ ಇಡಂಗಿಲ್ಲ, ಅದು ವಾತಾವರಣ ಇರಂಗಿಲ್ಲ ಅವ್ರಿಗೆ.
ಹಾ ಆಗ ಬರಲ್ಲ. ಹಾ
ಒಮ್ಮೆ ಅವ ಅವೆಲ್ಲ ಇಡಕತ್ತಾನ ಅವು ಇನ್ಫೆಕ್ಷನ್ ಆಗ್ಬಿಡ್ತದ.
ಕರೆನೆ.
ನಮ್ಮ ಬ್ಯಾಗ್ಗಳು ಇಲ್ಲದವನು. ಇನ್ನೂ ಒಂದು ಕೆಂಪಂದು ಚುಟ್ಟು ಕೆಂಪಂದ್ ಬ್ಯಾಗ್
ಕರಿದಂಗೆ ತಂದೀವಿ ನಾವು.
ಕೆಂಪಂದು.
ಚಿನ್ನ ತಂದಿದ್ದ ಅಲ್ಲೇ ಒಳಗಿಟ್ಟನ್ ರೂಮ್ನ್ಯಾಗ.
ಹೌದು ಅಯ್ಯವ್ವ, ಎದಿನ ರೂಮ್ ಅಂತ.
ಏನ್ ಬ್ಯಾಗ ಅಲ್ಲೇ ಐತಿ.
ಹ್ಮ್
ಹ್ಮ್ ಇಲ್ಲ.
ಹೌದು ಅಯ್ಯವ್ವ, ನೋಡ್ರಿ ಹೆಂಗಾಗತ್ ಜೀವ. ಬಸ್ನಾಗ ನೋಡಿ ಚೆಕ್ ಮಾಡಿ ಇಳ್ದೀವಿ ಅಂದ್ರ ಮತ್ತೆ ಹಿಂಗಾಗುತ್ತ. ಹಾ, ಇದು ವಿಡಿಯೋದಾಗ ನೋಡೋರ್ಗೆ ಬ್ಯಾಗ.
ನಮ್ಮ ಅಂಟಿ ಮಾಡಿ ಚಟ್ನಿ ತಿಂದ್ ಬಾಳ ದಿನ ಆಗಿತ್ರಿ ನಂದು.
ಹಾ, ಈ ವಿಡಿಯೋದಾಗ ಈಗ ನೋಡೋರ್ಗೆ ಬಾಯ ನೀರ್ ಬರ್ತಾವ.
ಇವತ್ತು ಅಕ್ಕ ಮಾಮ ಬರ್ಲಿಕ್ಕೆ ನಮ್ದ ರಾಜಕೀಯ ಮನ್ಯಾಗ.
ಬರಲ್ಲ ಅಂತವ್ರಿ ನೆಟ್ಟಿಗೆ.
ನಾವ್ ಹೇಳ್ದಂಗ್ ಕೇಳಿದ್ರ ಬಾಳ ನೆಟ್ ಮಾಡ್ತಿರೋದು.
ನಾವ ಹಿರಿಯರ್ ಈಗ.
ಏ ಹಾ, ನಾವ್ ಹೇಳ್ದಂಗ್ ಕೇಳ್ಕೊಂಡ್ ಇರ್ಬೇಕು ನಾವು. ನಿಮ್ಮ ಅಪ್ಪ ನಿಮ್ಮ ಇಲ್ಲ ನೋಡಿ, ಹುಷಾರಿರಿ.
ಓಕೆ ಓಕೆ ಓಕೆ.
ಹಾ, ಮಸ್ತ್ ಆಗೈತ್ರಿ. ಬಾಳ ದಿನ ಆಗೈತಿ ಚಟ್ನಿ ತಿಂದು ಅಂಟಿ ಮಾಡಿದ್ದು.
ನೋಡ್ರಿ.
ತಿನ್ರಿ, ಇಲ್ಲ ಹೊಲ ಸನಿ ಐತಿ, ಕ್ಯಾನಲ್ ನೀರ್ ಬಿಟ್ಟಾರ.
ಈಕಿ ರೋಲ್ ಮಾಡ್ತೀನಿ ಆತಾಳ್ರಿ.
ಯಾವ್ದಕ್ಕೂ ಒಟ್ಟ ಟೆನ್ಷನ್ ತಗೋಬ್ಯಾಡ್ರಿ. ಹಾ,
ನಮ್ಮ ಅಂಟಿ ಹೊಲ ತೊಗರಿ ತಿನ್ರಿ, ಕ್ಯಾನಲ್ಲ ನೀರು ಕುಡ್ರಿ.
ಚರ್ಗೆ ಇಲ್ಲ ಹೊಲ ಐತಂದ್ರ ಬಾತ್ರೂಮ್ ಹೋಗಿ ಸನಿ ಆಗುತ್ತ, ನೀರ್ ತುಂಬ್ಕೊಂಡ್ ಹೋಗೋ ಅವಶ್ಯಕತೆನೂ ಇಲ್ಲ.
ಹೌದು, ನೀವು ಮಾಡ್ಯಪ್ಪ ಒಂದಿಟ್ ಮಾಡು.
ಏ ನೀ ಏನ್ ಬಜ್ಜಿ ತರ ತರ್ಲಾರ?
ಅಯ್ಯೋ ಕತ್ಯ, ಒಟ್ಟು ಅರವತ್ತು ರೂಪಾಯಿ ಖರ್ಚು ಆಗ್ಬಾರ್ದು ಸದ್ಯ ಅಷ್ಟೇ ಈಗ.
ಇವತ್ತಿ ಪಟ್ಟ ಒಟ್ಟ ಅಣ್ಣ ಅಕ್ಕ ತಮ್ಮ ಕೂಡಿ
ಹಾ,
ಏನ್ ಅದು?
ನಾವು ವಡ ಕುದಿಯಕ್ ಕುದಿಯಕ್ತಿರ್ತೀವಿ ಬಾಯ್,
ಮನ್ಯಾಗ ಇಡಮ್.
ಹಾ,
ಬಟಾಟಿ ಕುದಿಯಕ್ ಇಟ್ಟಿ ಏನಿಲ್ಲ ಬಟಾಟಿ.
ಏನಾತ ಅಕ್ಕ?
ಅಯ್ಯೋ ನಾಳೆ ಮಾಡು, ನಾಳೆ ಮಾಡು.
ಇನ್ನೊಂದು ಏನಿಲ್ಲ ಅವಾಗ.
ಅಕ್ಕ ತಮ್ಮ ಕೊಡ್.
ಈಗ ಆಕಿ ಯಾರ ದಿವ್ಸ ಆತು ಸರ್ವಂಟಿ ಉಪವಾಸ ಕುಂದ್ರಸ್ಯಾಳ ನಿಮ್ಮ ಅಕ್ಕ, ರೊಕ್ಕ ಖರ್ಚಾಗಿಲ್ಲ.
ಚಿನ್ಯ ಮೊನ್ನೆ ನಾ ಕರ್ಕೊಂಡೋದಾಗ ಎರಡ್ ನೂರ ನಲ್ವತ್ತು ರೂಪಾಯಿ ಕೊಡ್ತೀನಿ ಸಮಯ.
ಆದ್ರೆ ಆದ್ರೆ ತರ್ತೇನ್ರಿ ತರ್ತೇನ್ರಿ.
ತಡಿ ನಿನ್ನೆ
ಹ್ಞೂ ರೀ ಹ್ಞೂ.
ಏ ನಡ್ರಿ, ನಾಳೆ ಮುದ್ದೆ ಹೋಗ್ರು ತರ್ಕೋದ್ರು.
ಬಾ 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 ಬಾ.
ನಿಜ.
ಪಿಜ್ಜಾ ಕೊಡಿಸ್ತಾಳ ಆಕಿನ ಗಂಡನ ಕೊಡ್ಲಿ.
ಹ್ಞೂ, ಕೊಡಿಸ್ತೀನಿ ನಡ್ರಿ.
ಯೋ ಇನ್ನ ಹೆಂಗೆ ಮದ್ವೆ ಹ್ಞೂ ಮದುವೆ ಆಗಕತ್ತಿ, ಇನ್ನ ಎಂಗೇಜ್ಮೆಂಟ್ ಪಾರ್ಟಿ ಕೊಟ್ಟಿಲ್ಲ.
ನೋಡ ಅವ ನೋಡ, ಅವ ನೋಡ, ಅವ ನೋಡಕಿ ನನ್ನ ರೊಕ್ಕಿಲ್ಲ ಅಂತ ನೋಡ್.
ಈಗ ನಾಳೆ ಕೊಡಿಸ್ತೀನಿ ನಡ್ರಿ.
ಹೌದು, ಎಂಗೇಜ್ಮೆಂಟಿನ ಪಾರ್ಟಿ ಒಂದು ಉಳ್ದೈತಿ.
ನಾಳೆ ಕೊಡಿಸ್ತೀನಿ.
ನಾಳೆಗೆ ನೀ ಕಾಲಿಟ್ಟೆ ಅಂತ ಹೇಳಿ, ನೀ ಪಾರ್ಟಿ ಕೊಟ್ಟಿ ಕಾಲಿಟ್ಟೆ ಅಂದ್ರೆ ಇಲ್ಲಿ ಮುದ್ದೆ ಬಳ ಬಂದಂದ್ರೆ
ಮದ್ವೆ ಮದ್ವೆ
ಬಂದಾದ್ರೆ ಹುಡುಗಿರ ಖರ್ಚತ್ತ ಅಂತೇಳಿ.
ನಾವೇ
ಎಂಗೇಜ್ಮೆಂಟ್ ಇತ್ತು, ಮದ್ವೆದು ಕುಡೆ ಕೊಡ್ಬೇಕು ನಾನು.
ಮತ್ತ ಬಸ್ ಗಿಸ್ ಎಲ್ಲ ಬಂದಂದ್ರೆ ಬರೋದಿಲ್ಲ ನಮ್ಗೆ ಪದ್ಧತಿ.
ಎರಡು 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 ಚಂದಾಗನ.
ಹ್ಞೂ, ಅದ್ರಾಗ ಮತ್ತೇನ್ ಮಾಡ್ಬೇಕು?
ಒಂದೇ ದಿನ ತಿನ್ರಿ, ಎರಡರ ತಿನ್ರಿ, ಒಂದೇ ದಿನ ತಿನ್ರಿ. ಮದ್ವೆದು ಎಂಗೇಜ್ಮೆಂಟ್ ಇಂದು ಕುಡೆ.
ಹ್ಮ್ ಆಯ್ತಾ, ಇಲ್ಲಿಂದ ಒಟ್ಟ ನೀರ್ ಸಮೇತ ಕುಡಿಲಾರ್ದಂಗ ಹೋಗ್ಬೇಕು.
ಏನ್ ಮಾಡ್ತೀವ?
ಹ್ಞೂ ನಡ್ರಿ, ಯಾವಾಗಂತೀರ ಅವಾಗ ನಡ್ರಿ.
ಹಾ
ನಾನು ಬಂದೇನ್ರಿ, ಕೈಕಾಲ್ ಮಾರಿ ತಕೊಂಡಿನ, ನಾನು ಫ್ರೆಶ್ ಸಿಕ್ಕಿನಿ. ಆಮೇಲೆ ನನ್ ಬ್ಲಾಗ್ ಶುರು ಮಾಡ್ತೀನಿ.
ಬಾಯ್.
ಬಾಯ್.
ದೀಪಾವಳಿ ಮಾಡ್ರಿ ಅವತ್ ನಡ್ರ.
ಹುಷಾರು.
ಹ್ಮ್ ಅಯ್ಯೋ ಅವು ಕಾಲಿನ ಹೊಡಿತಾನ ಓಂಕಾರ.
ಈಗ ಇಲ್ಲಿ ಕುಂದ್ರಿ, ಸಾಕ ಕುಂದ್ರಿ.
ತಳಗೊಡ್ರಿ, ತಳಗ ಇಬ್ರು ತಳಗಿಳಿರಿ.
ಏ ಮತ್ತೆ ನಾನು ಕಡೆಗೆ ಹೋಗುದ್ರಿ.
ಸಿರಿ ತಳಗಿಳಿ, ತಳಗ ಇಲ್ಲಿ ಬೇಡ, ಮುಸುಗುಸುಗಾಗುತ್ತೆ.
ಎಲ್ಲರಿಗೂ ಕೊಡ್ತೀನಿ. ಮತ್ತೆ ನಿಮ್ಮ ಕಣ್ಣು ಗಿಣ್ಣು ಕಟ್ಕೊಡ್ರಿ.
ಆ ನೆಲಕ್ಕೆ ಹೊಡ್ರಿ.
ಅವನ ಕೈಯಾಗ ಕೊಡು ಇರ್ತಾನ ಪಿಲ್ಯ.
ನಾ ಹಾಡು ಕೊಡ್ಲೆ ಬೇಡ.
ಕೈಯಾಗ ಹೊಡಿತ ನೋಡು, ಅರಿದ್ರ ಡಮ್ ಅಂತ. ಶ್ರೀ ತಳಗ್ ಹೊಡಿ. ತಮ್ಮನ ಕೈಯಾಗ ಒಂದ್ ಕೊಡು, ಕೊಡು ಪಿಲ್ಲು ಕೊಡು, ಕೊಡು ಪಿಲ್ಲು ಕೊಡು. ಪಿಲ್ ತಳಗಿಡಿರಿ ಪಿಲ್ಲು. ಪಿಲ್ಲು ಕಾಲಿಲೆ ಹೊಡಿ ಮೊದಲ ತಳಗ್ ಹೋಗಿ.
ತೋಲೆ ಈಗ ಇದು ಬಾಯ್ ಮತ್ತೆ ಕ ಹೋಗಿ ತೆಳಗ್ ನೆಲಕ್ಕೆ.
ಹ್ಞೂ ತಳಗಿಡು.
ಹ್ಞೂ ತೋಗ ಹೋಗಿ ನೆಲಕ್ಕೆ.
ಒಮ್ಮೆ ನೀನು ತಳಗ್ ಹೋಗ, ತಳಗ್ ಹೋಗ್ ನೀನು. ಇಸುಗ ಪಿಲ್ಲೆ ಶ್ರೀಗೊಂದ್ ಕೊಡು, ಇದು ಪಿಲ್ಲೆ ಶ್ರೀಗೊಂದ್ ಕೊಡು.
ಲೇ ಬಾರೆ ಪಿಲೆ.
ಪಿ ಓಮ್ ಶಿರಿ ತ ಅಣ್ಣಗೊಂದು ಕೊಡು.
ಇಲ್ಲಿ ಕೊಡ್ತೀನಿ ಬರ್ರಿ ಇಲ್ಲಿ.
ಪಿಲ್ಲು ತಳಗಿಟ್ಟು ಸೃಷ್ಟಿ ಮ್ಯಾಗ ಬೂಟದ ನೋಡು ತಂಬು ಮ್ಯಾಗ ಪಿಲ್ಲು ತಳದಿಟ್ಟಾಳ ಎಲ್ಲಿಟ್ಟಾಳ ನೋಟ್ ಮ್ಯಾಗ.
ಸೈಡ್ ಅಂದೆ.
ಈಗ
ಹ್ಮ್ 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 ಡಿ ಡಾ ಡಾ ಒಂದೊಂದ ಸಿರಿ ಆಸೆ ಸೊಡದ್ರ ತಳಗಿಟ್ಟು ಕಾಲಲ್ಲೇ ತುಳಿ ಪಿಲ್ಲು.
ಹ್ಞೂ ಈಗ ಹೆಂಗೆ ಹೊಡಿಬೇಕ್ರೇ ಈಗ?
ಸಿರಿ ಒಂದ್ ತುಳು ತೋರ್ಸ ಅವಾಗ.
ಒಂದೇ ತಗೊಳ್ಳಿ, ಎರಡು ಹೋಗಿಲ್ಲ.
ಅಲ್ಲಿ ಬಿತ್ ನೋಡ್ ಸಿರಿ, ಅಲ್ಲಿ ಬಿತ್ ನೋಡ್ ಅಲ್ಲಿಗ, ಅಲ್ಲಿ ಬಿತ್ ನೋಡಲ್ಲಿ. ಪಿಲ್ಲು ಹೊಡಿಲಾರ್ದು ಒಳ್ ತಗೊಂಡ್ ತಗೊಂಡ್ ಹೊಡಿ, ಹೊಡಿತಾವ.
ಇವ್ನು ನೋಡ್ಲಿಲ್ಲ. ಅಯ್ಯೋ ಹೀರು ಹೊಡಿತ ನೋಡು.
ಒಳ್ಳೆ ಹುಡ್ಕ್ಯಾಡ್ರಿ ಅಲ್ಲಿ ತಗೊಂಡು. Very good.
ಈಗ ಹೊಡಿಬೇಕ್ರೇ ಈಗ.
ದೀಪಾವಳಿ ಅನ್ನ ಪಿಲ್ಲೆ, ಹ್ಯಾಪಿ ದೀಪಾವಳಿ.
ಇಲ್ಲಿ ನೋಡಿ ಈಗ, ಇಲ್ಲಿ ನೋಡಿಲ್ಲ.
ಹ್ಮ್ ಹೊಡಿ ಹೊಡಿ ಹೋಗಿ, ಬೇರೆ ಅದ ಅಲ್ಲ ಹೋಗಿ. ನಮ್ಮ ಪಡೆ ಆತ ನೋಡ್ರಿ. ಸರಿ ಸ್ನೇಹಕ್ಕ. ವಾ ವಾರೇ ವಾ, ಶಬಾಷ್. ಅಲ್ಲಲ್ಲಲ್ಲೇ ಸಾರಥಿ. ಹಾ
ಅದು ಹೊಡ್ಲಿಲ್ಲ.
ಯಾವ ಹೊಡ್ದಿಲ್ಲ, ಒಳ್ಳೆ ತಗೊಂಡ್ ಹೊಡ್ರಿ ಅವನ.
ಬರ್ ಬ್ಯಾಗ್ ಕಡ್ದ್ರಂತ.
ಅಜ್ಜಿ ಆಪರೇಷನ್ is successful. ಬಿಸಿ ಅದಾವ.
ನಾವು ಅಮ್ಮ ಅಣ್ಣ ಫಸ್ಟ್ ತಿನ್ನತ್ತೀವಿ.
ಏ ಒಮ್ಮೆ ಅಂದನ ತಗೋ.
ಸುಡ್ತಾವ ನಿನ್ಕೊಳ್ಳಿ.
ಬಜ್ಜಿ ಎಷ್ಟು ಆಸೆ ಮಾಡಕತ್ತಾವ ಅಂತೀನಿ.
ಬಿಸಿ ಅದ
ಅಜ ಅಕ್ಕ
ಓ
ಅಜ್ಜ.
ಬದಿತ ಬದಿ ತಂದಿನ್ ತಿನ್ನು ಬಾ.
ಕೊಡು they. ಹ್ಮ್ they bajji they.
Hmm ಮತ್ತೆ
They
ಏನು ತಿಂಡಿ ಇವತ್ತು?
ತಾ ನೀನೇ ಕೊಡು.
ತಗೋರ ನೀನ ಕೊಡಿ.
ಕೈ ಸುಡ್ತಾವು.
ಅವು ಹೇಳೋದ್ ನೋಡ ಅಕ್ಕ ಅಜ ಅಂತ.
ಕೊಡು ಕೊಡು ಕೊಡಲ್ಲ ಕೊಡ ಅಂದೆ.
ಸಿರಿ ಬಜ್ಜಿ ತಗೋ.
ಯಾರು ಸೋತಾರ ನೋಡ್ಬೇಕೀಗ.
ಅಜ್ಜ ಕೊಡು.
ಯವ್ವಾ
ಈಗ
ದೊಡ್ಡ ಕಾರ್ಬಾರಕ್ಕನ್ಸರು ಇವ.
ಹ್ಮ್
ಕೊಡು.
ದೊಡ್ಡ ಸನ್ಕಿ ಮಾಡ್ತಾನ.
ಅವೇ ಬಾರಿ.
ಹಾ, ಇಲ್ಲ ಕೊಡು.
ಹ್ಮ್ ಅಜ್ಜ ಕೊಡು, ಮುತ್ಯ ಕೊಡು, ಅಕ್ಕ ಕೊಡು.
ತಾ.
ಹ್ಮ್ ತಾ. ನನಗೆಪ್ಪ, ನನಗ್ ಕೊಡು. ಸ್ನೇಹಕ್ಕನ್ ಕರಿ, ಸ್ನೇಹಕ್ಕ, ಬಾಬು ಅಕ್ಕ.
ಅವು ಬೂಟು ಪಿಲ್ಯ ಕೊಡ್ತೀನಿ ಅಂದಾಗ
ಏ ಬರ್ರಿ ಹುಡುಗಿಯರ.
ಹ್ಮ್
ಇವಾಗ ಬೂಟಿನ ಸಡಗರತೈತಿ. ಇಷ್ಟು ಈ ಆರು ದಿನ ತಂದ್ ನಾಲ್ಕೈದು ದಿನ ಆತು, ಒಟ್ಟ ನೋಡಿಲ್ಲ.
ದೊಡ್ಡ ಸನ್ಕಿ ಹೆಂಗಿರುತ್ತಲ್ಲ,
ಚಿನ್ ಚಿನ್ನು
ಖಾಲಿ ಟೈಮ್ನ ಹಂಗ ಬಿದ್ದಿರ್ತಾವ, ಕೇರ್ ಮಾಡಲ್ಲ.
ಹ್ಮ್
ಯಾರ್ಯಾರು ಕೊಡ್ತಾನ ಅದ್ರ ಮ್ಯಾಗ ಪ್ರೀತಿ ಬಾ.
ಸುಡ್ತಾನು. ಚಿನ್ನನ್ ಕರ್ದ್ ಹೋಗು.
ಎಟ್ಟು ನೋಡ ಅವ್ನಿಗೆ.
ಹ್ಮ್ ತನ್ನಿ
ಚಿನ್ನಿ, ಸ್ನೇಹಕ್ಕ,
ತನ್ನಿ ಅಂತ
ಸ್ನೇಹಕ್ಕ ಬಾನ್
ಎಲ್ಲಾರು ಬಜ್ಜಿ ತಿನ್ನಂಬರ್ರಿ.
ಬಾ.
ಯಾ ಯಾರ ಆಳಿ ಯಾರ ಆಳಿ ಯಾರ ಬಿಡ್ಲಿ, ಅವ್ರು ಹೊಡೆದವ್ರು ಯಾರ ಬಸ್ಸಲ್ಲಿ ತಂದು.
ಗೋಲ್ಡನ.